ಈ ಕತಕನಹಳ್ಳಿ ಗ್ರಾಮದ, ಇದು ಕತಕನಹಳ್ಳಿನೂ ಹೌದು, ಕನಕನಹಳ್ಳಿ ಹೌದು. ಯಾರ್ಯಾರು ಹೆಂಗೆ ನಡ್ಕೋತಾರ ಹಂಗೆ ಇದು ಕತಕನಹಳ್ಳಿನೂ ಆಕತಿ, ಕನಕನಹಳ್ಳಿನೂ ಆಕತಿ, ಎರಡು ಆಕತಿ. ಇಡೀ ಜಿಲ್ಲೆ ಐತಿ. ಈ ಗ್ರಾಮದ ಈ ಪುಣ್ಯಕ್ಷೇತ್ರದ ಒಡೆಯನು ಪುಣ್ಯಾತ್ಮನೂ ಆಗಿರತಕ್ಕಂಥ ನೆರೆ ನಂಬಿದವರನ್ನು ನಿಜ ನಿಷ್ಠೆಯಿಂದ ಶಿರಭಾಗಿ ಇಲ್ಲಿ ಸೇವೆ ಮಾಡುವವರನ್ನು ಪತಿತರನ್ನ ಪಾಮರರನ್ನ ಪಾವನವನ್ನು ಮಾಡುವಂಥ ಗಣ ಮಹಿಮನಾದ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರರಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಈ ಪುಣ್ಯಾತ್ಮನ ಆಸ್ಥಾನಕ್ಕೆ, ಈ ಪುಣ್ಯಾತ್ಮನ ಕ್ಷೇತ್ರಕ್ಕೆ ತಾವೆಲ್ಲರೂ ಬಂದು ತನು ಮನ ಧನದಿಂದ ನಿಜನಿಷ್ಠೆಯಿಂದ ಸೇವೆಯನ್ನು ಅರ್ಪಿಸಿ ಅಲ್ಲಿ ಸಾಮೂಹಿಕ ಲಗ್ನದೊಳಗೂ ಪಾಲ್ಗೊಂಡಿರು. ನಿನ್ನೆ ಗ್ರಂಥ ಬಿಡುಗಡೆ ಆಗೈತಿ. ಈ ಮಹಿಮಾ ಪುರುಷರ ಗ್ರಂಥ ಬಿಡುಗಡೆ ಮೀನು ಮಾಡಿರಿ, ಈಗ ಸಾಮೂಹಿಕ ಲಗ್ನನೂ ಮಾಡಿರಿ. ಇದರಾಗೆಲ್ಲರೂ ನಿಮ್ಮ ಸೇವೆಯನ್ನು ಸಲ್ಲಿಸಿರಿ. ಮತ್ತ ಇಲ್ಲಿ ಒಂದೀಟ್ ಈ ಕಡೆ ನ್ಯಾಳ ಇದ್ದವ್ರಿಗೇನು ಒಂದಿಟ್ಟು ತ್ರಾಸಿಲ್ಲ, ನಿಮಗೆ ಬಿಸಿಲಾಗ ನಿಂತವ್ರಿಗೆ ಒಂದಿಟ್ಟು ಕೈ ಮುಗಿದು ಇಲ್ಲ, ಬಿಸಿಲು ಭಾಳ, ಅದಕ್ಕೆ ತಾವೆಲ್ಲರೂ ಒಂದಿಟ್ಟು ಸ್ನಾನ ಮಾಡ್ಕೊರಿ. ಇದೇನ ಅರಬಸ್ಥಾನದಂಥ ಬಿಸಿಲಲ್ಲ, ಅಷ್ಟೊಂದು ಬಿಸಿಲೆಲ್ಲ ಇರಲಿ.
ತಾವೆಲ್ಲರೂ ಇಲ್ಲಿ ಪಾಲ್ಗೊಂಡಿರಿ. ಇಲ್ಲಿ ಪಾಲ್ಗೊಂಡು ಏನೋ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರರ ಒಂದು ನಾಲ್ಕು ನುಡಿಗಳನ್ನು ಕೇಳಬೇಕಂತ ಹೇಳಿ ಉತ್ಸುಕರಾಗಿ ಪ್ರೀತಿಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ತಾವೆಲ್ಲರೂ ಕೂಡಿರಿ. ಇಲ್ಲಿ ಕೂಡಿರ್ತಕ್ಕಂಥ ಶಿವಶರಣ ಹಾಗೂ ಶಿವಶರಣರಿಗೆ ಎಲ್ಲರಿಗೂ ಶರಣು ಶರಣಾರ್ಥಿ. ಚಿಕ್ಕಯ್ಯನವರು ಒಂದು ಮಾತು ಹೇಳ್ಯಾರ, ಹರಿವ ಹಾವಿನ ಗಂಡ, ದುಡಿಯುವ ಕಿಚ್ಚಿನ ಗಂಡ, ಲಂಡ ಮಂಡರ ಗಂಡ, ಪುಂಡ ಪಂಡಿತರ ಗಂಡ, ವೇದವಾದಿಗಳ ಗಂಡ, ಕೊಟ್ಟು ಕುದಿಯುವವರ ಗಂಡ, ಇಟ್ಟುಕೊಂಡು ಹಂಗಿಸುವವರ ಗಂಡ, ನಾ ಮೇಲ ನೀ ಮೇಲ ಅನ್ನುವವರ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿಯ ಗಂಡ, ಮೂರು ಲೋಕದ ಗಂಡ, ಮೂರು ಲೋಕ ಮುಂಡಿಗೆ ಪಚಾಕಿ ದೋಸ್ತರ ಹೋಗಿ ಪಕಾಲಿ ಪಚಾಕಿ ದೋಸ್ತರ ಜೈ ನಮ ಪಾರ್ವತಿ ಪತಿ ಸೀತಾರಾಮ. ಸಮಯ ಭಾಳ ಆತು. ವರ್ಷ ಇಟ್ಟು ಸಮಯ ಹಾಕಿತ್ತಂದ್ರೆ ಇಲ್ಲ, ಹಾಕಿಲ್ಲ, ಕರೆಕ್ಟ್. ಇಟ್ಟು ತಾಳಿಗೆ ಮುಗೀತಿಲ್ಲ, ಇಟ್ಟು ತಾಳಿಗೆ ನಿಮ್ಮದು ಊಟ ಚಾಲು ಹಾಕಿತ್ತು. ಸಮಯ ಆಗೈತಿ, ಇರಲಿ. ಇನ್ನೊಂದು ಹೌದು ಹೌದು ಹೌದು, ಗೌಡ್ರತಾರ ವರ್ಷದಾಗ ಒಂದು ದಿನ ಕಾದ್ರೆ ಏನಾಗೋದಿಲ್ಲ, ಇರಲಿ. ಈ ವರ್ಷ ಭಾಳ ವಿಶೇಷವಾಗಿರ್ತಕ್ಕಂಥ ಇದು ಉಗಾದಿ ಹೊಸ ವರ್ಷದ ಶುಭಾಶಯಗಳು ಪ್ರಾರಂಭ. ಇದು ಕ್ರೋಧಿ ನಾಮ ಸಂವತ್ಸರ. ಯಾವ ಸಂವತ್ಸರ? ಕ್ರೋಧಿ ನಾಮ ಸಂವತ್ಸರ. ಹೆಸರ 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 ನೀವು ಕೇಳಾಕತ್ತೀರಿ. ಕ್ರೋಧಿ, ಕ್ರೋಧ, ಕ್ರೋಧಿ. ಕ್ರೋಧವನ್ನ ಇಟ್ಟುಕೊಂಡವ, ಸಿಟ್ಟನ್ನ ಇಟ್ಕೊಂಡವ, ಸಿಟ್ಟನ್ನ ಬಳಸವ, ಸಿಟ್ಟನ್ನ ಉಪಯೋಗ ಮಾಡವ, ಸಿಟ್ಟನ್ನ ಚಲಾವಣೆ ಬಡಾವಣೆಗೆ ತರವ. ಈ ಸಿಟ್ಟನ್ನ ಸ್ವೀಕಾರ ಮಾಡಿ ಅದನ್ನ ಮಸ್ತಕದಾಗ ಇಟ್ಕೊಂಡು ಅವಾಗ ಕ್ರೋಧಿ ಅದ.
ಆದ್ರೆ ಒಂದು ಮಾತು ನಿಮ್ಗೆ ಹೇಳ್ತಾನೆ, ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ. ಈ ವರ್ಷ ಕ್ರೋಧಿ ನಾಮ ಸಂವತ್ಸರ ಐತೆ ಅಂತೇಳಿ ನೀವು ಸಿಟ್ಟು ತಲೆಯಾಗ ಇಟ್ಕೊಂಡು ತಿರುಗಬೇಡ್ರಿ. ರಾವಣನಂಗ ಕೆಲಸ ಆಗೋದಿಲ್ಲ. ದುರ್ಯೋಧನನಂಗೆ ತಿರುಗಬೇಡ್ರಿ, ರಾವಣನಂಗೆ ತಿರುಗಬೇಡ್ರಿ, ಕೀಚಕನಂಗೆ ತಿರುಗಬೇಡ್ರಿ. ಎಷ್ಟು ಎಚ್ಚರ್ಲೆ, ಎಷ್ಟು ನಯ ವಿನಯಲೆ ನಡ್ಕೋತೀರಿ ಅಂದ್ರೆ ಈ ವರ್ಷ ನೀವು ಪಾರ ಆಗ್ತೀರಿ. ಈ ವರ್ಷ ಭಾಳ ವಿಶೇಷ ಐತಿ. ಈ ವರ್ಷ ಸಮ್ಮಿಶ್ರ ಅಂದ್ರೆ ಈ ವರ್ಷ ಏನೈತಂದ್ರೆ ಸಮ್ಮಿಶ್ರ ಐತಿ, ಒಂದ ಲೈನ್ ಇಲ್ಲ. ಸುಖ ದುಃಖ, ಅಮೃತ ವಿಷ, ರೋಗ ಆರೋಗ್ಯ, ಸಿಟ್ಟು ಶಾಂತಿ, ಸಹನೆ ಅಸಹನೆ, ಆರೋಗ್ಯ ಅನಾರೋಗ್ಯ, ಕ್ರೋಧ ವಿರೋಧ, ಇವೆಲ್ಲ ಸಮ್ಮಿಶ್ರ ಐತಿ ಈ ವರ್ಷ. ಈ ಸಮ್ಮಿಶ್ರದಾಗಿಂದ ಕಡ್ಯಾಕಾಗ್ಬೇಕಲ್ಲ ನೀವು. ಹಿಂದಕ್ಕೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು, ಕಬಡ್ಡಿ ಆಟ ಆಡ್ತೀರಿ, ಈಗ ನೋಡ್ತೀರಿ, ಈಗ ಎಲ್ಲ ಕಡೆ ಪಬ್ಲಿಕ್ ಐತಿ. ಕಬಡ್ಡಿ ಕ್ರಿಕೆಟ್ ಅಂದ್ರೆ ಈಗೆಲ್ಲ ಟಿವ್ಯಾಗೂ ಬರ್ತದೆ. ಹಿಂದಕ್ಕೆ ಸೆರಿಗೇರಿ ಆಡ್ತಿದ್ರು ಹಿರಿಯರು ಯಾರು ಇದ್ರೆ ಗೊತ್ತೈತಿ ನಿಮ್ಗೆ. ಸೆರಿಗೇರಿ ಏನಂತೀರಿ ನೀವು?
ಮಳೆ ಆದಾಗ ಆಗ್ತದೆ ಸರ್.
ಶರಮನಿ, ಶರಮನಿ, ಈ ಕಡೆ ಶರ್ಮ, ಆ ಕಡೆ ಸೆರಿಗೇರಿ, ಶರಮನಿ ಹಿಂಗೆ ಕ್ರಾಸ್ ಮ್ಯಾಗ ಕೈ ಅದ್ರಾಗ ಹಾದು ಹೋಗೋದು. ಆ ಕಡೆ ಅವನು ಕೈ ಮಾಡಿಬಿಡುವ, ಈ ಕಡೆ ಇವನು, ಅದ್ರಾಗಿಂದ ಕಡ್ಯಾಕ ಆಗ್ಬೇಕಲ್ಲ ಅವ. ಹಂಗ ಈ ವರ್ಷ ಶರಮನಿ ಕಾಲ ಐತಿ. ನೀವು ಹೆಂಗೆ ಕಡ್ಯಾಕ ಹಾಕಿರಿ ನೋಡ್ರಿ, ಏನು ವಿಚಾರ ಮಾಡ್ತೀರಿ ನೋಡ್ರಿ, ಹೆಂಗೆ ಹೆಂಗೆ ಮಾಡ್ತೀರಿ ನೋಡ್ರಿ. ಶಿವ ಮಾತ್ರ ಈ ವರ್ಷ ಮಳೆಗಾಲಕ್ಕೆ ಒಂಟಗಾಲೇ ನಿಂತಾನ. ಯಾಕಂತಂದ್ರ ಈಗ ನಿಮ್ಮಲ್ಲಿ ಹೆಂಗೆ ಜಗಳ ಹುಟ್ಟಿ ಗಂಡ ಹೆಂಡ್ರ ಜಗಳದಾಗ ಕೂಸು ಬಡು ಆತವ, ಕೂಸು ಘಾಸಿ ಆತತ್ತಾರಲ್ಲ, ಹಂಗ ಅವ್ರ ಜಗಳದಾಗ ಈ ಜನ ಪ್ರಾಣಿ ಪಕ್ಷಿ ಅಲ್ಲೋಲ ಕಲ್ಲೋಲ ಆಗತ್ತೆ. ಹಿಂದಕ್ಕೆ ನಿಮಗೊಮ್ಮೆ ಹೇಳೀನಿ, ಇಲ್ಲೇ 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 ಹೇಳೀನಿ, ಏ ಮಕ್ಕಳ್ರೆ ಇನ್ನು ಮುಂದೊಂದು ನೀರಿಗಾಗಿ ಯುದ್ಧ ಆಕತ್ತೈತೆ, ನಿಮ್ಗೆ ನೆನಪೈತೆ ಇಲ್ಲ ಎಂಬ. ಅದು ಈ ವರ್ಷ ಸಣ್ಣಂಗೆ ಚಾಲು ಆಗೈತಿ. ಇನ್ನೊಂದು ಬೆಸಿಕ್ ಬೇರೆ ಬರ್ತೈತಿ. ಆ ಬೆಸಿಕಿ ಯಾರ್ಯಾರನ್ನ ಬೆಸಿಕಿ ಹಾಸ್ತತೋ, ಯಾರ್ಯಾರನ್ನ ಬೆಸಿಕಿ ಬೆಸಿತೈತೋ, ಯಾರ್ಯಾರನ್ನ ಕೂಡಿಸ್ತತೋ, ಯಾರ್ಯಾರನ್ನ ಅಗಲಿಸ್ತತೋ ತಿಳಿದಿಲ್ಲ. ಇವೆಲ್ಲದ್ರಾಗಿಂದ ನೀವು ಕಡ್ಯಾಕ ಆಗ್ಬೇಕಾಗಿತ್ತಪ್ಪ ಅಂತಂದ್ರೆ ಸದಾಶಿವನ ನೆರೆನೆಂಬಿ ಇಲ್ಲಿ ನೀವು ಕತ್ನಳ್ಳಿ ಗ್ರಾಮಕ್ಕೆ ಸೇವಾ ಮಾಡಿದರೆ ಮಠಕ್ಕಂತಂದ್ರೆ ನೀವು ಉಳಿತೀರಿ.
ಇದನ್ನ ಸುಳ್ಳು ಹೇಳೋದಿಲ್ಲ, ಇದೆಲ್ಲ ನಿಮಗೆ ನಿಜವಾದ ಸಾಕ್ಷಿ ಆಗೈತಿ. ಇನ್ನು ರಾಜಕೀಯ ವಿಷಯದಾಗ 4 ಸರ್ತಿ ಗಾಡಿ ಮುಂದೆ ಹೊಂಟಾವ. ಈಗ 4 ಸರ್ತಿ ಗಾಡಿ ಅದಾವ. ಜೋಡಿ ಎತ್ತಿನ ಸರ್ತಿ ಗಾಡಿ ಬಿಡ್ತಾರೆ ಇಲ್ಲಿ. ಈ ಕಡೆ ನಿಮಗೆ ಸರ್ತಿ ಗಾಡಿ ಬಿಡಂಗಿಲ್ಲ. ಆ ಕಡೆ ಬೆಳಗಾವಿ ಜಿಲ್ಲಾದಾಗ ಭಾಳ, ಈ ಕಡೆ ಬಿಡಂಗಿಲ್ಲ. ಹಿಂಗೆ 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 ಜೋಡಿ ಎತ್ತಿನ ಸರ್ತಿ ಗಾಡಿ ಬಿಟ್ಟಾರ. ಒಂದು ಸರ್ತಿ ಗಾಡಿ ತ್ಯಾಗಿ, ಒಂದು ಸರ್ತಿ ಗಾಡಿ ಯೋಗಿ, ಒಂದು ಸರ್ತಿ ಗಾಡಿ ಭೋಗಿ. ಒಂದು ಸರ್ತಿ ಗಾಡಿ ಯಾವುದು? ತ್ಯಾಗಿ. ಯೋಗಿ ಎರಡನೇ ಗಾಡಿ, ಮೂರನೇ ಗಾಡಿ ಭೋಗಿ, ನಾಲ್ಕನೇ ಗಾಡಿ ರೋಗಿ. ನೀವು ಯಾವ ಗಾಡ್ಯಾಗ ಕೂತ್ ನೀವು ಸರ್ತಿ ಹೊಡಿತೀರಿ ನೋಡಿ. ಏನ ಒಳಗ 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 ಹೋದ ಕೆಲವೊಂದು ದೈತ್ ಕಂಪ್ನಿ ಗಂಟು ಬಿದ್ದೈತಿ. ಈ ದೈತ್ ಕಂಪ್ನಿ ಏನು ಗಂಟು ಬಿದ್ದೈತಿಪ್ಪ ಅಂತಂದ್ರೆ ನಮ್ಮ ದೈತರದ್ದು ರಾಜಕೀಯ ಆಳ್ಬೇಕನ್ನೋದೊಂದು ಗಂಟು ಬಿದ್ದೈತಿ. ನಮ್ಮ ಕಡೆಯಿಂದ ಆಗಲಿಲ್ಲ ಅಂದ್ರೆ ಕಡಿಕ್ ಮಿಕ್ಸ್ ಬಾಜೇರಿ ಮಾಡ್ಬೇಕಂತ ಹೇಳಿ ಗಂಟು ಬಿದ್ದೈತಿ. ಇದು ವಿಷಯ ಆತ, ಇದು ರಾಜಕೀಯದ ಆತ, ಇದು ಆತ. ಇನ್ನು ಉದ್ಯೋಗ ವ್ಯಾಪಾರಿಗಳೊಳಗೊಳಗೆ ಭಾಳ ಹಿಡಿತದಿಂದ ಮಾಡಿ ಎಲ್ಲರೇ ಏನಾರ ಆಕೈತಿ ಅಂತ ಹೇಳಿ ಲಾಟ್ರಿ ಟಿಕೆಟ್ದ ಗತೆ ರೂಪಾಯಿಗೆ 1000 ರೂಪಾಯಿದು ವ್ಯವಹಾರ ಹಾಕಿ ನೀವು ಮಾಡಬೇಡ. ಲೆಕ್ಕಲೆ ಮಾಡಿ, ಲೆಕ್ಕಲೆ ಮಾಡಿ. ಲೆಕ್ಕ ಬುಕ್ಕ ರೊಕ್ಕ ಸರಿ ಇದ್ರೆ ರೊಕ್ಕ ಎಂದೂ ಹಾಕಲಾಗೋದಿಲ್ಲ. ಅವ್ರು ಮೊದಲು ಹೇಳ ಹಂಗೆ ಸರಿಯಾಗಿ ನೀವು ಮಾಡ್ಕೊಂಡು ಹೋಗ್ರಿ. ಏನಪ್ಪ ಅಂತಂದ್ರೆ ಇದು ಈ ವರ್ಷ ಅಮೃತಗಳಿಗೇನೂ ಐತಿ, ವಿಷದ ಗಳಿಗೆನೂ ಐತಿ, ಸುಖದ ಗಳಿಗೆನೂ ಐತಿ, ದುಃಖದ ಗಳಿಗೆನೂ ಐತಿ, ಮಾನದ ಗಳಿಗೆ ಐತಿ, ಅಪಮಾನದ ಗಳಿಗೆ ಐತಿ, ಜಯದ ಗಳಿಗೆ ಐತಿ, ಅಪಜಯದ ಗಳಿಗೆ ಐತಿ. ಇದು ಎಲ್ಲ ಥರ ಮಿಶ್ರ ಐತಿ ಈ ವರ್ಷ. ಈ ಸಲ ಎಲ್ಲ ಥರ ಮಿಶ್ರ ಐತಿ. ಒಂದಿದ್ದ ನಿಮಗೆ ಒಂದೇ ಮಾತು ಹೇಳ್ತಾನು, ಸುಖದಕ್ಕಿಂತಲೂ ದುಃಖನೇ ಹೆಚ್ಚೈತಿ. ನೀವು ಯಾರ್ಯಾರಿಗೆ ಲಾಟ್ರಿ ಸಿಗ್ತೈತೋ ಏನೋ ಗುರುತಿಲ್ಲ. ಅದಕ್ಕೆ ತಮಗೆಲ್ಲರಿಗೂ ಕೇಳುವಂಥ ವಿಷಯ ಏನಪ್ಪಾ ಅಂತಂದ್ರೆ, ನಿಮ್ಮಲ್ಲಿ ವಿರಸ ಇರಬಾರ್ದು, ಸರಸ ಇರಲಿ, ಸಮನ್ವಯ ಭಾವನಾ ಇರಲಿ, ಸಮಪ್ರೀತಿ ಇರಲಿ, ಎಲ್ಲರೂ ನನ್ನವರು ಅನ್ನುವಂಥ ಭಾವನಾ ಇಟ್ಕೊಂಡು ಹೋಗ್ರಿ. ಆದರೂ ಬೆಳಗಿದ್ದಕ್ಕೆಲ್ಲ ಹಾಲು ಅನ್ನಕ್ಕೆ ಹೋಗ್ಬ್ಯಾಡ್ರಿ. ಹಾಲು ಬೆಳಗೈತಿ, ಕಳ್ಳಿ ಹಾಲ ಅದು ಬೆಳಗ ಕಾಣಿಸ್ತತಿ, ಸುಣ್ಣದ ನೀರ ಅದು ಬೆಳಗ ಕಾಣಿಸ್ತತಿ. ಅವು ಎರಡು ಹಾಲು ಹಾಕವನ್ ಆಗೋದಿಲ್ಲ. ಹಾಲು ಹಾಲ, ಸುಣ್ಣದ ನೀರು ಸುಣ್ಣದ ನೀರ. ಅದಕ್ಕೆ ಹಳ್ಳಿ ಹಾಲ ಹಳ್ಳಿ ಬೆಲ್ಲ. ಬಟ್ ಅವಕ್ಕೆ ಯಾರೂ ನಂಬಕ್ಕೆ ಹೋಗ್ಬೇಡ್ರಿ. ರೋಗ ರುಜಿನ ಪ್ರಾಣಿ ಪಕ್ಷಿ ಎಲ್ಲರಿಗೂ ಹೆಚ್ಚು ಯಾಕಂದ್ರೆ ಹೇಳಿ ನಿಮಗೆ, ಕಾಡ್ನ್ಯಾಗಿನ ಪ್ರಾಣಿ ನಾಡ್ನ್ಯಾಗ, ನಾಡ್ನ್ಯಾಗಿನ ಪ್ರಾಣಿ ಕಾಡ್ನ್ಯಾಗ. ಇದು ನಡೆದ ಇನ್ನು ಪಂಚಮಹಾಭೂತಗಳು ಪೃಥ್ವಿ, ಆಪ್, ತೇಜ್, ವಾಯು, ಆಕಾಶ. ಇವು ಯಾವ್ಯಾವ ರೀತಿ ಕೋಪ ಆಗ್ಯಾವ ಗೊತ್ತಿಲ್ಲ. ಇವು ಯಾವ್ಯಾವ ರೀತಿ ಯಾರ್ಯಾರ ಮ್ಯಾಗ ಪ್ರಯೋಗ ಮಾಡಿ ಏನು ತಮ್ಮ ಸಿಟ್ಟು ತೀರಿಸ್ಕೋತಾವ ಅನ್ನೋದು ಹೇಳಕ್ ಬರುವುದಿಲ್ಲ. ಆದ್ರೆ ಒಂದ ಒಂದು ಮಾತು ನಿಮಗೆ ಹೇಳ್ತನು, ಪಂಚಮಹಾಭೂತಗಳಾಗಲಿ ಪಂಚಮಹಾಭೂತಗಳು ಮುಖ್ಯ ಆಗಲಿ, ಏನ ನಿಮ್ಮ ಮ್ಯಾಗ ಕೋಪ ಮಾಡಿದರು ಉಳಿಬೇಕಂತಂದ್ರ ಅದು ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವ ಸಿದ್ದರಾಮೇಶ್ವರ ಆಶೀರ್ವಾದ ಇರ್ಲಿಕ್ಕೆ ಅದನ್ನ ಬೇಕಾದ್ರೆ ಪರೀಕ್ಷೆ ಮಾಡಿ. ಇದನ್ನು ಈ ವರ್ಷ ನೀವು ಪರೀಕ್ಷೆ ಮಾಡಿ, ನೀವು ಹೆಂಗೆ ಉಳಿತೀರಿ ಅನ್ನೋದು ಮುಂದಿನ ವರ್ಷ ಬಂದು ನನಗೆ ಹೇಳಿ. ಇನ್ನು ಮಳಿ ಬೆಳಿ ಯಾವ ಮಳಿ ಯಾವ ಬೆಳಿ ಹೆಂಗ ಏನು ಆಗ್ತಾವ ಅನ್ನೋದು ಏನು ಅದನ್ನು ನಿಮ್ಗೆ ಹೇಳಿನ. ಇದು ಈ ವರ್ಷ ಹಂಗಂಗನ ಐತಿ. ಯಾರ್ಯಾರ ಬುದ್ಧಿ ಕೆಡಬಾರ್ದು, ಯಾರ್ಯಾರು ಏನೇನೋ ಆಗ್ತೈತಿ. ಶಿವ ಇದೇ ರೀ ಹೇಳಿಲ್ಲ, ಶಿವ ಒಂಟಗಾಲಿನ ನಿಂತಾನ. ಇದ್ರ ಫೈನಲ್ ಆಕತಿ ಚಂಕೆರೆ.
ನಮಃ ಪಾರ್ವತಿ ಪರಶಿವ.
ಎಲ್ಲ.